ನಮಸ್ಕಾರ ಫ್ರೆಂಡ್ಸ್, Rinita Blogsಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಪುಟಾಣಿ ಚಟ್ನಿ ಮಾಡಬೇಕಂತ ಮಾಡಿದ್ದೀವಿ. ಪುಟಾಣಿ ಚಟ್ನಿಗೆ ಪುಟಾಣಿಯನ್ನು ಮತ್ತು ಶೇಂಗಾ ಮಿಕ್ಸ್ ಮಾಡಿ ನಾವು ಮಾಡ್ತೀವಿ. ಪುಟಾಣಿ ಜಾಸ್ತಿ ಇರೋದ್ರಿಂದ ಇದಕ್ಕೆ ಪುಟಾಣಿ ಚಟ್ನಿ ಅಂತ ಹೇಳ್ತೀವಿ. ಈ ಗ್ಲಾಸ್ಲೆ ದೀಡ್ ಗ್ಲಾಸ ಪುಟಾಣಿ ತೊಗೊಂಡಿದ್ದೀವಿ, ಒಂದು ಗ್ಲಾಸ ಶೇಂಗಾ, ಆಮೇಲೆ ಕರಿಬೇವು. ಇದಕ್ಕೆ ಬೇಕಾಗುವಂಥ ಸಾಮಾನು ಕರಿಬೇವು, ಒಂದು ಸಣ್ಣ ಲಿಂಬೆಹಣ್ಣು ಗಾತ್ರಷ್ಟು ಹುಣಸೆಹಣ್ಣು, ಎರಡು ಮೂರು ಎರಡು ಮೂರು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀವಿ. ಆಮೇಲೆ ಜೀರಿಗೆ, ಅರಿಶಿನ, ಖಾರ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಸಕ್ಕರೆ. ಇವು ಪುಟಾಣಿ ಇದು ಹಿಟ್ಟು ಚಟ್ನಿ ಮಾಡಲಿಕ್ಕೆ ಬೇಕಾಗುವಂಥ ಸಾಮಾನುಗಳು. ಈಗ ಫಸ್ಟ್ ನಾವೇನು ಮಾಡೋದು, ಶೇಂಗಾವನ್ನು ಹುರ್ಕೋತೀವಿ. ಈಗ ಶೇಂಗಾ ಹುರ್ಕೋತೀವಿ. ಶೇಂಗಾ ಕಂದು ಬಣ್ಣ ಬರುವಂಗೆ ಹುರ್ಕೋಬೇಕು ಅವನ್ನ. ಚಲೋ ಹುರ್ಕೋಬೇಕು ಶೇಂಗಾ. ಶೇಂಗಾ ಹುರಿಬೇಕಾದ್ರೆ ಇದೊಂದು ಸ್ವಲ್ಪ ಹುಣಸೆಹಣ್ಣನ್ನು ಹಾಕೋತೀವಿ, ಯಾಕಂದ್ರೆ ಅದು ಸ್ವಲ್ಪ ಮಿಕ್ಸಿಯಲ್ಲಿ ಸ್ವಲ್ಪ ಬಿರುಸಾದ್ರೆ ಮಿಕ್ಸಿಯಲ್ಲಿ ಬೇಗ ಸಣ್ಣ ಆಗ್ತದೆ ಅಂತ ಹೇಳಿಬಿಟ್ಟು ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕಿ ಹುರಿತೀವಿ. ನೋಡಿರಿ, ಹಿಂಗೆ ಚಟಾಪಟ ಅನ್ನುವಂಗೆ ಹುರಿಬೇಕು. ಈಗ ಚಟಾಪಟ ಅಂದ ಸ್ವಲ್ಪ ಕಪ್ಪಾಗ್ತಾಯಿದೆ, ಸ್ವಲ್ಪ ಬ್ರೌನ್ ಬಣ್ಣಕ್ಕೆ ಬರ್ತಾಯಿದೆ. ಈಗ ಸಣ್ಣ ಉರಿ ಉಟ್ಕೊಂಡು ಹುರಿಬೇಕು ಅವನ್ನ. ಈಗ ಆಯ್ತು. ಈಗ ಸ್ವಲ್ಪ ಅದನ್ನು ಒರೆಸ್ಕೊಂಡು ಕರಿಬೇವು ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಕರಿಬೇವನ್ನ ಒಂದು ಸ್ವಲ್ಪ ಹುರ್ಕೋಬೇಕು, ಯಾಕಂದರೆ ಅವು ಸ್ವಲ್ಪ ಕುರುಕುರು ಆದರೆ ಬೇಗ ಮಿಕ್ಸಿಗೆ ಇದಾಗ್ತವೆ.
ಸ್ವಲ್ಪ ಎಣ್ಣೆ
ಒಂಚೂರು ಎಣ್ಣೆ ಹಾಕಿ ಹುರ್ಕೋಬೇಕು. ಭಾಳಲ್ಲ, ಒಂದು ಸ್ವಲ್ಪ ಹುರ್ಕೋಬೇಕು ಕರಿಬೇವು. ಇದನ್ನು ಈ ಕರಿಬೇವು ಹುರಿದಾಯ್ತ ಅದನ್ನು ತಕ್ಕೊಂಡು
ಒಂದೇ ನಿಮಿಷ
ಇದನ್ನು ಒಂದೇ ನಿಮಿಷ ಪುಟಾಣಿ ಒಂದು ಸ್ವಲ್ಪ ಬಿಸಿ ಮಾಡ್ಕೋತೀವಿ. ಬಾ ಹುರ್ಕೊಂಗಿಲ್ಲ, ಸ್ವಲ್ಪ ಹಂಗೆ ಬಿಸಿ ಮಾಡ್ಕೋದು ಅಷ್ಟೇ.
ಒಂದು ಮಿನಿಟ್ ಅಷ್ಟೇ. ಹ್ಞೂ ಅಷ್ಟೇ, ಒಂದು ಒಂದು ನಿಮಿಷನೂ ಅಲ್ಲ, ಸ್ವಲ್ಪ ಸ್ವಲ್ಪ ಬೇಗ ಬಿಸಿ ಮಾಡ್ಕೊಳ್ಳೋದು ಅಷ್ಟೇ. ಈಗ ಶೇಂಗಾ ಹುರ್ಕೊಂಡಾಗಿದೆ ಕಂಪ್ಲೀಟ, ಕರಿಬೇವು ಹುರ್ಕೊಂಡಾಗಿದೆ. ಸ್ವಲ್ಪ ಶೇಂಗಾ ಆರಬೇಕು ಇವ, ಸ್ವಲ್ಪ ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ಪುಟಾಣಿನೂ ಬಿಸಿ ಮಾಡ್ಕೊಂಡಾಗಿದೆ. ಇದು ಈಗ ಜಾರಿಗೆ ಹಾಕ್ಕೋತೀವಿ. ಈಗ ಎಲ್ಲ ಹುರ್ಕೊಂಡಾಗಿದೆ. ಈಗ ನಾವೇನು ಮಾಡೀವಿ ಅಂದರೆ ಅದರ ಕ್ವಾಂಟಿಟಿ ಒಂದು ಸ್ವಲ್ಪ ಅದು ಅರ್ಧ ಅರ್ಧ ಮಾಡ್ಕೊಂಡಿವಿ, ಮಿಕ್ಸಿ ಜಾರಲ್ಲಿ ಸಾಲಂಗಿಲ್ಲ ಅಂತ ಹೇಳ್ಬಿಟ್ಟು. ಈಗ ಈಗ ಜಾರಿಗೆ ಹಾಕ್ಕೋತೀವಲ್ಲ, ಮೊದಲು ಜಾರಿಗೆ ಕರಿಬೇವು ಹಾಕ್ಕೊಂಡಿದ್ದೀವಿ. ಕರಿಬೇವು, ಒಂದು ಸ್ಪೂನ್ ಜೀರಿಗೆ, ದೇಡ್ ಸ್ಪೂನ್ ಜೀರಿಗೆ, ಈಗೆಲ್ಲ ಅರ್ಧ ಅರ್ಧ ಹಾಕೋದು. ಬೆಳ್ಳುಳ್ಳಿ ಅರ್ಧ ಹಾಕ್ಕೊಂತ, ಶೇಂಗಾ ಹಾಕ್ಕೊಂತ, ಪುಟಾಣಿ ಮತ್ತು ಶೇಂಗಾ ಎರಡೂ ಅರ್ಧ ಅರ್ಧ ಹಾಕ್ಕೊಂಡಿದ್ದೀವಿ. ಒಂದು ಸ್ಪೂನು ಅರಿಶಿನ, ಒಂದು ಸ್ಪೂನ್ ಖಾರ, ದೇಡ್ ಸ್ಪೂನ್ ಖಾರ, ಹಿಂಗೆ ಒಂದು ಸ್ಪೂನು. ದೇಡ್ ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ದೇಡ್ ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೆ, ಸಾಲ್ಟ್ ಹಾಕ್ಕೊಂಡಿದ್ದೆ. ಸಕ್ಕರೆ ಒಂದು ಸ್ಪೂನು.
ಇದನ್ನು ಮಿಕ್ಸಿಗೆ ಹಾಕೋದು. ಈಗ ಚಟ್ನಿ ರೆಡಿ ಆಯ್ತು ನೋಡಿರಿ. ಜ ಮಿಕ್ಸಿಗೆ ಹಾಕಾಯ್ತು. ನಾವು ಒಂದು ತಿಂಗಳಿಗೆ ಚಟ್ನಿ ಒಮ್ಮೆ ಮಾಡಿ ಇಟ್ಬಿಡ್ತೀವಿ. ನಮ್ಮ ಮನೇಲಿ ಚಟ್ನಿ ಭಾಳ ಯೂಸ್ ಆಗ್ತದೆ. ಟೇಸ್ಟ್ ಮಾಡಿ ನೋಡ್ತೀನಿ. ಹ್ಞೂ ಎಲ್ಲ ಕರೆಕ್ಟಾಗಿದೆ. ಹುಳಿ, ಸಕ್ಕರೆ, ಉಪ್ಪು ಎಲ್ಲ, ಖಾರ ಎಲ್ಲ ಕರೆಕ್ಟಾಗಿದೆ. ಫ್ರೆಂಡ್ಸ್, ನೀವು ಮನೇಲಿ ಮಾಡಿ ನೋಡಿರಿ, ಮಾಡಿ ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.